ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಬೆಂಗಳೂರಿನ ಪರಿಸ್ಥಿತಿ ಯಾವ ರೀತಿ ಆಗ್ತಿದೆ, ಇವತ್ತು ಬಿ ಬಿ ಎಂ ಪಿ ಹೋಗಿ ಗ್ರೇಟರ್ ಬೆಂಗಳೂರಾಗಿದೆ. ಇವತ್ತು ಬೆಂಗಳೂರಿನ ಈ ಪರಿಸ್ಥಿತಿಗೆ ಕಾರಣ ಏನು? ಇಲ್ಲಿ ರಾಜಕೀಯದ ನಾಯಕರುಗಳ ಒಂದು ಏನು ಅವರ ಒಂದು ನೆರಳಿಂದ ಇವತ್ತು ಏನು ಬೆಂಗಳೂರು ಇದಾಗಿದೆ. ಇವತ್ತು ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ದೊಡ್ಡ ದೊಡ್ಡ ಇವತ್ತು ಕೆಂಪೇಗೌಡರು ಕಟ್ಟಿದಂಥ ಒಂದು ನಗರ ಇವತ್ತು ಯಾವ ರೀತಿ ಇವತ್ತು ಜಲಾವೃತ ಆಗಿ ಇವತ್ತು ಈ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಯಾವ ರೀತಿ ಈ ನಗರವನ್ನು ಸುತ್ತುತ್ತಿದ್ರು ಸಹ ಇವತ್ತು ನೀರಿನ ಹಾವಳಿ ಜಾಸ್ತಿ, ಮನೆ ಒಳಗಡೆ ಎಲ್ಲ ಹೋಗಿ ಇವತ್ತು ಜನಸಾಮಾನ್ಯರು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಬೆಂಗಳೂರು ನಗರ ಇವತ್ತು ಯಾಕೆ ಈ ಒಂದು ನೀರಿನಿಂದ ಮುಳುಗ್ತಿದೆ? ಇವತ್ತು ಏನು ಸಮಸ್ಯೆ, ಇಲ್ಲಿ ಯಾಕೆ ಈ ಥರ ಆಗ್ತಿದೆ? ಇವತ್ತು ಎಲ್ಲೋ ಒಂದು ಕಡೆ ನಾವು ಚರ್ಚೆ ಹೋ ಚರ್ಚೆ ಮಾಡ್ತಾನೆ ಹೋದರೆ ಎಲ್ಲೋ ಒಂದು ಕಡೆ ಇದ್ರ ಹಿಂದಿನ ಮರ್ಮ ಏನು, ಈ ಹಿಂದಿನ ಕಾರಣದ ಕೈಗಳು ಯಾವುದು? ಹಿಂದೆ ಸಿದ್ದರಾಮಯ್ಯನವರು ಸ ಮುಖ್ಯಮಂತ್ರಿ ಆಗಿದ್ದರು, ಮತ್ತು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದರು, ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು, ಮತ್ತು ಹಾಗೆ ಯಡಿಯೂರಪ್ಪ ಜಿಯವರು ಮುಖ್ಯಮಂತ್ರಿ ಆಗಿದ್ದರು. ಎಲ್ಲೋ ಒಂದು ಕಡೆ ಇವತ್ತು ನಾವು ಜಗದೀಶ್ ಶೆಟ್ಟರು ಸಹ ಮುಖ್ಯಮಂತ್ರಿ ಆಗಿದ್ದರು, ಸದಾನಂದ ಗೌಡರು ಸಹ ಮುಖ್ಯಮಂತ್ರಿ ಆಗಿದ್ದರು. ಎಲ್ಲೋ ಒಂದು ಕಡೆ ನಾವು ಇವತ್ತಿನ ಒಂದು ಸಂದರ್ಭದಲ್ಲಿ ಇವತ್ತು ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಒಂದು ಪಕ್ಷಗಳಲ್ಲಿ ನೋಡಿದ್ದೀರ. ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಣ್ಣನವರು, ಬಿ ಜೆ ಪಿ ಸರ್ಕಾರದಲ್ಲಿ ಯಡಿಯೂರಪ್ಪನವರು, ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು. ಎಲ್ಲೋ ಒಂದು ಕಡೆ ಈ ಒಂದು ಬೆಂಗಳೂರಿನ ಪರಿಸ್ಥಿತಿಗೆ ಯಾರು ಕಾರಣ? ಇವತ್ತು ಇಂಜಿನಿಯರ್ಗಳು ಒಂದು ಲೆಕ್ಕಾಚಾರಗಳಲ್ಲಿ ಇವತ್ತು ಹೋದರೆ ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣಿಗಳದ್ದೇ ಒಂದು ಪ್ಲ್ಯಾನಿಂಗ್ಗಳು ಇರುತ್ತೆ. ಇವತ್ತು ಇಂಜಿನಿಯರ್ಗಳ ಮಾತುಗಳು ಎಲ್ಲೋ ಒಂದು ಕಡೆ ರಾಜಕಾರಣಿಗಳ ಒಂದು ಕಂಟ್ರೋಲ್ನಲ್ಲಿ ನಿಂತಿರುತ್ತೆ. ಎಲ್ಲೋ ಒಂದು ಕಡೆ ಬೆಂಗಳೂರು ಮುಳುಗಾಗ್ತಿದೆ. ಇವತ್ತು ಸಮಸ್ಯೆ ಇಷ್ಟು ಬೆ ಬೃಹದಾಕಾರವಾಗಿ ಬೆಳೆದಿದೆ ಅಂದರೆ ಇಲ್ಲಿ ಸಮಸ್ಯೆ ಏನು? ಎಲ್ಲೋ ಒಂದು ಕಡೆ ಸರ್ಕಾರದ ವೈಫಲ್ಯತೆಗಳ, ಇಲ್ಲ ಜನಪ್ರತಿನಿಧಿಗಳು ನಾವು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಭ್ರಷ್ಟಾಚಾರನ, ಇಲ್ಲ ಇಂಜಿನಿಯರ್ಗಳ ಒಂದು ಬೇಜವಾಬ್ದಾರಿತನದ ಕೆಲಸಗಳ, ಎಲ್ಲ ಒಂದು ಕಡೆ ಇವತ್ತು ಜನಸಾಮಾನ್ಯರು ಇವತ್ತು ಬೀದಿ ಪಾಲಾಗುವಂಥದ್ದು ಎಲ್ಲ ಒಂದು ಚೌಕಟ್ಟಲ್ಲಿ ಇವತ್ತು ಸಮಾಜದ ಒಂದು ಚೌಕಟ್ಟಲ್ಲಿ ಇವತ್ತು ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ. ಇವತ್ತು ಟ್ರೋಲ್ಗಳು ಡಿ ಕೆ ಶಿವಕುಮಾರ್ ವಿರುದ್ಧ ಗ್ರೇಟರ್ ಬೆಂಗಳೂರು ಆಗಿದೆ, ಬ್ರ್ಯಾಂಡ್ ಬೆಂಗಳೂರು ಆಗಿ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಟ್ರೋಲ್ಗಳು ಆಗ್ತಿದೆ. ಇಲ್ಲಿ ಡಿ ಕೆ ಶಿವಕುಮಾರ್ ಒಬ್ಬರೇನಾ? ಯಾಕೆ ನಾನು ಡಿ ಕೆ ಶಿವಕುಮಾರ್ ಬಗ್ಗೆನೇ ಹೇಳ್ತಿದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರನ್ನ ಟ್ರೋಲ್ ಮಾಡಿಕೊಂಡು ಇವತ್ತು ರಾಜಕಾರಣಿಗಳನ್ನ ಇವತ್ತು ಟ್ರೋಲ್ ಮಾಡೋದು ಎಲ್ಲಿ ಒಂದು ಅಪಹಾಸ್ಯನೇ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ. ಎಲ್ಲೋ ಒಂದು ಕಡೆ ನಾವು ರಾಜಕಾರಣಿ, ನಾವು ಯಾವುದೇ ಒಂದು ಪಕ್ಷ ಆಗಲಿ, ಎಲ್ಲೋ ಒಂದು ಕಡೆ ಇವತ್ತು ಸಮಾಜದಲ್ಲಿ ಇವತ್ತು ಯಾವ ಒಂದು ಪಕ್ಷಗಳು ಇವತ್ತು ಅಧಿಕಾರಕ್ಕೆ ಬರುತ್ತೆ, ಇವತ್ತು ಜನಸಾಮಾನ್ಯರ ಒಂದು ನೆರಳನ್ನು ಕಾಪಾಡುವಂಥದ್ದು ಎಲ್ಲೋ ಒಂದು ಕಡೆ ಇವತ್ತು ಜನಪ್ರತಿನಿಧಿಗಳ ಒಂದು ಕರ್ತವ್ಯ ಆಗಿದೆ. ಅಂಥದ್ರಲ್ಲಿ ಇವತ್ತು ಬೆಂಗಳೂರು ಮುಳುಗಡೆ ಆಗ್ತಿದೆ. ಇಲ್ಲಿ ಎಲ್ಲೋ ಒಂದು ಕಡೆ ನಾವು ಎಲ್ಲೋ ಒಂದು ಜನಸಾಮಾನ್ಯರು ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳು ಮತ್ತು ರಾಜಕಾಲುವೆಗಳ ಮೇಲೆ ಮನೆಗಳು ಕಟ್ಕೊಳ್ಳೋದು, ಮತ್ತು ಲೇಔಟ್ಗಳನ್ನ ಮಾಡೋದು, ಮತ್ತು ಹತ್ತು ಅಫ್ಟೇರದ ನಾ ಐದು ಆರು ಏಳು ಎಂಟು ಹತ್ತು ಅಫ್ಟೇರ್ಗಳನ್ನ ಮನೆಗಳನ್ನ ಕಟ್ಕೊಳ್ಳೋದು. ಎಲ್ಲೋ ಒಂದು ಕಡೆ ಇವತ್ತು ಬೆಂಗಳೂರಿನ ಒಂದು ನಿವಾಸಿಗಳು ಯಾಕೆ ಇವತ್ತು ಬೀದಿ ಪಡಬೇಕಾಗ್ತಿದೆ ಅಂದರೆ, ಒಂದು ಇಂಚು ಒಂದು ಆರಡಿ ಮೂರಡಿ ಜಾಗ ಸಿಕ್ಕಿದ್ರು ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಮನೆ ಕಟ್ಬಿಟ್ಟಿರ್ತಾರೆ. ಅಂಥ ಪರಿಸ್ಥಿತಿ ಇವತ್ತಾಗಿದೆ. ಮತ್ತು ಕಾರ್ ಪಾರ್ಕಿಂಗು, ಬೈಕ್ ಪಾರ್ಕಿಂಗು, ಮತ್ತು ಹತ್ತತ್ತು ಅಪ ಅಪಾರ್ಟ್ಮೆಂಟ್ಗಳಲ್ಲಿ ಜನಸಾಮಾನ್ಯರು ವಾಸಿಸ್ತಿದ್ರೆ ಅವ್ರಿಗೆ ಏನು ಅವ್ರಿಗೆ ಬೇಕಾಗಿರುವಂಥ ಒಂದು ಪಾರ್ಕಿಂಗ್ ವ್ಯವಸ್ಥೆಗಳಲ್ಲಿ ಆಗಲಿ, ಏನು ಕೆಳ ಹಂತದಲ್ಲಿ ಏನು ಮಾಡಿದರೆ ಅಲ್ಲಿ ನೀರು ಹೋಗ್ತದೆ, ಅಲ್ಲಿ ಮೋರಿ ನೀರೆಲ್ಲ ಕೆಳಗಡೆ ಹೋಗುತ್ತೆ. ಇವತ್ತು ರಾಜಕಾಲುವೆಗಳು ಹೋಗೋದು ಮನೆಗಳು ಕಟ್ಕೊಂಡ್ರೆ ಅಲ್ಲಿ ಮನೆ ಒಳಗಡೆ ಹೋಗದೆ ಬೀದಿಗೆ ಹೋಗುತ್ತಾ? ಎಲ್ಲ ಒಂದು ಕಡೆ ಜನಸಾಮಾನ್ಯರದ್ದು ತಪ್ಪಾಗಿದೆ. ಇವತ್ತು ನಾವು ಎಲ್ಲೋ ಒಂದು ಕಡೆ ಇಂಜಿನಿಯರು ರಾಜಕಾರಣಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬೋದು, ಅದ್ರ ಜೊತೆ ಜನಸಾಮಾನ್ಯರದ್ದು ತಪ್ಪಾಗಿದೆ. ತಾವು ತೆಗೆದುಕೊಳ್ಳುವಂಥ ಏನು ಸೈಟ್ಗಳು, ಮನೆ ಕಟ್ಟುವಂಥ ಜಾಗ ಸೂಕ್ತವಾದಂಥದ್ದ, ಎಲ್ಲೋ ಒಂದು ಕಡೆ ನಮಗೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಉಪಯೋಗ ಆಗು ಆಗುತ್ತಾ, ಎಲ್ಲೋ ಒಂದು ಕಡೆ ನಾವು ಇಲ್ಲಿ ಒಂದು ಜೀವನ ನಡೆಸೋಕ್ಕೆ ಇದು ಒಂದು ಸ್ಥಳ ಒಂದು ಸೇಫ್ಟಿನ, ಇದು ಈ ಒಂದು ಜಾಗ ನಮಗೆ ಅನುಕೂಲ ಆಗುತ್ತಾ, ಅದನ್ನೆಲ್ಲ ತಿಳಿದೇನೆ ಇವತ್ತು ಜನಸಾಮಾನ್ಯರು ಸಿಕ್ಕ ಸಿಕ್ಕು ತಾವು ಇವತ್ತು ಮನೆಗಳನ್ನ ಕಟ್ಕೊಂಡ್ರೆ, ಇವತ್ತು ಅಪಾರ್ಟ್ಮೆಂಟ್ಗಳನ್ನ ಕಟ್ಕೊಂಡ್ರೆ, ಅಂಗಡಿ ಮುಂಗಟ್ಟುಗಳನ್ನ ಕಟ್ಕೊಂಡ್ರೆ, ಈ ನಿಮ್ಮ ನೀರು ಎಲ್ಲಿ ನುಗ್ಗದೆ ಮೋರಿಲಿ ಹೋಗದೆ ಈ ಒಂದು ಮನೆಗೆ ಬರ್ದೇನೆ ಇನ್ನೇನಾಗುತ್ತೆ? ಎಲ್ಲ ಒಂದು ಕಡೆ ಇವನ್ನೆಲ್ಲ ನಾವು ವಿಶ್ಲೇಷಣೆ ಮಾಡಿದೆ ನಾನು ಈ ಲೈವಲ್ಲಿ. ಎಲ್ಲ ಒಂದು ಕಡೆ ಇವತ್ತು ಬ್ರ್ಯಾಂಡ್ ಬೆಂಗಳೂರು, ಇವತ್ತು ಏನು ಗ್ರೇಟರ್ ಬೆಂಗಳೂರು ಅಂತ ಏನು ಹೇಳ್ತಿದ್ದಾರೆ, ಇವತ್ತು ಗ್ರೇಟರ್ ಬೆಂಗಳೂರಿನ ಒಂದು ಅಭಿವೃದ್ಧಿ ಎಲ್ಲ ಒಂದು ಕಡೆ ದೇಶ ಮಟ್ಟದಲ್ಲಿ ಅಪಹಾಸ್ಯನೂ ಆಗ್ತಿದೆ. ಬೆಂಗಳೂರು ಎಷ್ಟು ಮುಂದೆ ಬೆಳೆದಿದೆ ಇವತ್ತು ಅಷ್ಟೇ ಇವತ್ತು ವೈಫಲ್ಯತೆಗಳು ಇದೆ. ಒಂದು ಕಡೆ ಕಸದ ಸ ಎಷ್ಟು ಬೃಹದಾಕಾರಾಗಿ ಒಂದು ವೈಫಲ್ಯತೆಗಳು, ಮತ್ತು ಇನ್ನೊಂದು ಕಡೆ ನೀರಿನ ಒಂದು ಸಮಸ್ಯೆಗಳು, ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಜಾಗ ಇಲ್ಲದೇ ಜನದಾಟ ಪರದಾಡುವಂಥ ಪರಿಸ್ಥಿತಿಗಳು, ಮತ್ತು ವೆಹಿಕಲ್ಗಳು ನಿಲ್ಲಿಸುವಂಥ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ಗಳು, ಮತ್ತು ಎಲ್ಲೋ ಒಂದು ಕಡೆ ಇವತ್ತು ನೀರು ಒಳಗಡೆ ಹೋಗೋದು, ಮೋರಿ ನೀರೆಲ್ಲ ಇವತ್ತು ಮನೆ ಒಳಗಡೆ ಹೋಗೋದು, ಎಲ್ಲೋ ಒಂದು ಕಡೆ ಇವತ್ತು ಜನಸಾಮಾನ್ಯರಿಗೆ ಒಂದಲ್ಲ ಹತ್ತು ಹಲವು ರೀತಿ ಸಮಸ್ಯೆಗಳಾಗಿದೆ, ತಲೆನೋವಾಗಿದೆ. ತಾವೆಲ್ಲೋ ಒಂದು ಕಡೆ ಟ್ಯಾಕ್ಸ್ಗಳನ್ನ ಕಟ್ಟಿದ್ರು ಸಹ ಇವತ್ತು ಮನೇಲಿ ನೆಮ್ಮದಿಯಿಂದ ಮಲ್ಕೊಳ್ಳೋಕ್ಕಾಗದಿರುವಂಥ ಪರಿಸ್ಥಿತಿ ಇವತ್ತು ಜನಸಾಮಾನ್ಯರಿಗೆ ಆಗಿದೆ. ಎಲ್ಲಿ ಯಾಕೆ ನಾನು ಇವನ್ನೆಲ್ಲ ಪ್ರತಿಯೊಂದು ವಿಶ್ಲೇಷಣೆಗೆ ಹೇಳ್ತಿದ್ದೀನಿ ಈ ಲೈವಲ್ಲಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಮಸ್ಯೆ ಇವತ್ತು ಬೆಂಗಳೂರು ಎಷ್ಟು ಮುಳುಗಡೆ ಆಗ್ತಿದೆ. ಹೀಗೆ ಹೋದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಸಮುದ್ರವಾಗಿ ಮಾರ್ಪಾಟಾಗಿ ಮುಳುಗುವಂಥ ಪರಿಸ್ಥಿತಿ ಬಂದು ಜನಸಾಮಾನ್ಯರು ಹೊರಗಡೆ ಬರುವಂಥ ಪರಿಸ್ಥಿತಿ ಆಗುತ್ತೆ. ಮುಂದಾದರೂ ಎಚ್ಚೆತ್ಕೋಬೇಕು. ತಾವು ಮನೆ ಕಟ್ಟುವಂಥದ್ದಾಗಲಿ, ಮತ್ತು ಇಂಜಿನಿಯರ್ಗಳ ಒಂದು ಸಪೋರ್ಟ್ನಗಳು ತಗೊಳ್ಳೋದಾಗಲಿ, ಮತ್ತು ಸರ್ಕಾರದ ಒಂದು ಸಪೋರ್ಟ್ಗಳನ್ನ ತಗೊಳ್ಳೋದಾಗಲಿ, ಮತ್ತು ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ನಾವು ಎಲ್ಲವನ್ನು ಚೌಕಟ್ಟಲ್ಲಿ ನಮಗೆ ಸೂಕ್ತವಾದಂಥ ಜಾಗನ ಆರಿಸ್ಕೊಂಡು ಅಲ್ಲಿ ಮನೆ ಕಟ್ಟೋಣ. ಈ ನನ್ನ ಒಂದು ಲೈವಲ್ಲಿ ಏನು ಉದ್ದೇಶ ಅಂದರೆ, ಒಂದು ಸೂಕ್ತವಾದಂಥ ಜನಕ್ಕೆ ನೆಲೆ ಬೇಕು, ಬೆಂಗಳೂರು ಇನ್ನಷ್ಟು ಬೆಳಿಬೇಕು. ಇವತ್ತು ಎಷ್ಟು ರಾಜಕಾರಣಿಗಳು ಇವತ್ತು ಎಷ್ಟೆಷ್ಟು ಲೇಔಟ್ಗಳನ್ನ ಮಾಡ್ಕೊಂಡಿದ್ದಾರೆ ಸ್ವಂತವಾಗಿ. ಅದು ನಾನು ಎಲ್ಲವನ್ನು ವಿಶ್ಲೇಷಣೆ ಮಾಡಲ್ಲ. ಇವತ್ತು ರಾಜಕಾರಣಿಗಳದ್ದು ಎಕರೆಗಟ್ಟಲೆ ಇದೆ. ಅಂಥದ್ರಲ್ಲಿ ಇವತ್ತು ಜನಸಾಮಾನ್ಯರು ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಮನೆ ಕಟ್ಕೊಳ್ಳೋದು ಎಲ್ಲೋ ಒಂದು ಕಡೆ ನೆಮ್ಮದಿ ಇಲ್ದಿರುವಂಥ ಪರಿಸ್ಥಿತಿ. ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ದುಡಿದು ಇವತ್ತು ನೆಮ್ಮದಿಯಾಗಿ ಮಲ್ಕೊಳ್ಳೋಕ್ಕಾಗದಿರುವಂಥ ಪರಿಸ್ಥಿತಿ. ಇವತ್ತು ಮಳೆಯ ಒಂದು ಹಾಹಾಕಾರದಿಂದ, ಆ ವರುಣ ದೇವನ ಆ ಒಂದು ಇದರಿಂದ ಬೆಂಗಳೂರು ಮುಳುಗ್ತಿದೆ. ಇನ್ನಾದರೂ ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಸೂಕ್ತವಾದಂಥ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಳ್ಳಿ, ಮತ್ತು ನಿಮ್ಮ ಜೀವನವನ್ನು ನೀವೇ ಕಟ್ಕೊಳ್ಳಿ. ಮತ್ತು ಇದಕ್ಕೆ ಯಾರು ಹೊಣೆ ಎಲ್ಲವೂ ನಿಮಗೆ ಉತ್ತರ ನಿಮ್ಮಲ್ಲೇ ಇದೆ. ಮುಂದಿನ ದಿನಗಳಲ್ಲಿ ಯೋಚಿಸಿ. ನೀವು ಮತದಾನ ಹಾಕುವಂಥ ಸಂದರ್ಭದಲ್ಲಿ, ಜನಪ್ರತಿನಿಧಿಗಳ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಆಯಾಯ ಭಾಗದಲ್ಲಿ, ಆಯಾಯ ನಗರಗಳಲ್ಲಿ, ಆಯಾಯ ಒಂದು ಬೆಂಗಳೂರು ಒಂದು ಮಹಾನಗರ ಪಾಲಿಕೆಯಲ್ಲಿ ಇವತ್ತೇನು ಗ್ರೇಟರ್ ಬೆಂಗಳೂರಾಗಿದೆ, ಆ ಒಂದು ಗ್ರೇಟರ್ ಬೆಂಗಳೂರಲ್ಲಿ ನೀವು ಒಂದು ಸೂಕ್ತವಾದಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಂಡು ಉತ್ತಮವಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತೇಳಿ ನಾನು ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಿ ನಾನು ಲೈವ್ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.